ಕುಶಾಲನಗರದ ಬೈಪಾಸ್ ರಸ್ತೆಯಲ್ಲಿರುವ ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿನಿರತರ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ 2023-24ನೇ ಸಾಲಿನಲ್ಲಿ 412.71 ಕೋಟಿ ರೂಪಾಯಿ ವಾರ್ಷಿಕ ವ್ಯವಹಾರ ನಡೆಸಿ 3.4 ಕೋಟಿ ಲಾಭ ಗಳಿಸಿದೆ. ಸದಸ್ಯರಿಗೆ ಶೇಕಡ 25 ಡಿವಿಡೆಂಡ್ ನೀಡಲು ನಿರ್ಧರಿಸಲಾಗಿದೆ ಎಂದು ಅಧ್ಯಕ್ಷ ಟಿಆರ್ ಶರವಣಕುಮಾರ್ ತಿಳಿಸಿದರು. ಸಂಸ್ಥೆಯ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ವರ್ಷ ಸಾಲ ವಸೂಲಾತಿ ಶೇಕಡ 95.12ರಷ್ಟಾಗಿದೆ. 2022-23ನೇ ಸಾಲಿನಲ್ಲಿ 1305 ಸದಸ್ಯರಿಂದ ರೂಪಾಯಿ 3.45 ಕೋಟಿ ಪಾಲು ಬಂಡವಾಳ ಸಂಗ್ರಹಿಸಲಾಗಿತ್ತು. 2022-23ನೇ ಸಾಲಿನಲ್ಲಿ 1305 ಸದಸ್ಯರಿಂದ ರೂಪಾಯಿ 3.45 ಕೋಟಿ ಪಾಲು ಬಂಡವಾಳ ಸಂಗ್ರಹಿಸಲಾಗಿತ್ತು. ಈಗ 1355 ಸದಸ್ಯರನ್ನು ಹೊಂದಿದ್ದು, ಪಾಲು ಬಂಡವಾಳ 3.22 ಕೋಟಿ ಸಂಗ್ರಹಿಸಲಾಗಿದೆ. ಮಾರ್ಚ್ ಅಂತ್ಯಕ್ಕೆ 59.36 ಕೋಟಿ ಠೇವಣಿ ಸ್ವೀಕರಿಸಲಾಗಿದೆ. ಕಳೆದ ಸಾಲಿಗೆ ಹೋಲಿಸಿದ್ರೆ ರೂಪಾಯಿ 3.31 ಕೋಟಿ ಹೆಚ್ಚಾಗಿದೆ. ವಿವಿಧ ಠೇವಣಿಗಳಿಂದ ರೂಪಾಯಿ 7.77 ಕೋಟಿ ಸಂಗ್ರಹವಾಗಿದೆ ಎಂದರು. ಸಂಸ್ಥೆಯಿಂದ ವನಸಿರಿ ಯೋಜನೆಯಡಿ ವಿವಿಧ ಸ್ಥಳಗಳಲ್ಲಿ 500ಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಯೋಜನೆ ರೂಪಿಸಲಾಗಿದೆ. ಕಳೆದ 2 ವರ್ಷಗಳಿಂದ ಹಲವು ಗಿಡಗಳನ್ನು ನೆಟ್ಟು ಬೆಳೆಸಲಾಗಿದೆ. ಕೂಡ್ಲೂರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅಬಕಾಸ್ ಪುಸ್ತಕ ಮತ್ತು ಸಾಮಗ್ರಿಗಳಿಗಾಗಿ 40,000 ವೆಚ್ಚ ಮಾಡಿರುವುದಾಗಿ ತಿಳಿಸಿದರು. ಕುಶಾಲನಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕರುಗಳ ಕೋರಿಕೆಯಂತೆ ಎರಡು ಕಡೆಗಳಲ್ಲಿ ಅಂದಾಜು 4 ಲಕ್ಷ ವೆಚ್ಚದಲ್ಲಿ ಕಂಪ್ಯೂಟರ್ ಲ್ಯಾಬ್ ಸ್ಥಾಪಿಸಲು ಸಭೆಯಲ್ಲಿ ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಸಂಸ್ಥೆಯಲ್ಲಿ ಒಬ್ಬ ಸದಸ್ಯನಿಗೆ ಗರಿಷ್ಠ 2.10 ಕೋಟಿ ಸಾಲ ನೀಡಲು ಅವಕಾಶವಿದೆ. ವಾಹನ ಖರೀದಿ, ಕೈಗಾರಿಕೆ, ಮನೆ ನಿರ್ಮಾಣ, ನಿವೇಶನ ಖರೀದಿ, ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಲೋನ್, ಮಹಿಳೆಯರಿಗೆ ಸ್ವಸಹಾಯ ಸಂಘಗಳ ಸಾಲವನ್ನು ನೀಡಲಾಗ್ತಿದೆ. ಸಂಸ್ಥೆಯಲ್ಲಿ ಸುಭದ್ರವಾದ ಚಿಟ್ ಫಂಡ್ ಕೂಡ ನಡೆಸಲಾಗ್ತಿದೆ ಎಂದು ಶರವಣಕುಮಾರ್ ತಿಳಿಸಿದರು. ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯು ಜುಲೈ 21ರ ಭಾನುವಾರ ಪೂರ್ವಾಹ್ನ 11 ಗಂಟೆಗೆ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಅಧ್ಯಕ್ಷರು ಮನವಿ ಮಾಡಿದರು.
ಕುಶಾಲನಗರ ಹೋಬಳಿಯ ಒಂದು ವ್ಯಾಪಾರಸ್ಥರ ಮತ್ತು ಉದ್ಯಮಿಗಳ ಆರ್ಥಿಕ ಸಹಾಯಕ್ಕೆ ಅಂತ ಈ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ವಿ. ಯಾಕೆಂತಂದರೆ ಈ ಫೈನಾನ್ಸ್ಗಳು ಭಾಳ ಕುಚ್ಛಾಯ ಸ್ಥಿತಿಲಿದ್ದಂಥ ಒಂದು ಕಾಲ ಅದು. ಯಾಕೆಂದರೆ ಜನರಿಗೆ, ವ್ಯಾಪಾರಸ್ಥರಿಗೆ ಬಂಡವಾಳದ ಅವಶ್ಯಕತೆ ಇತ್ತು, ಬಂಡವಾಳ ಕೊಡೋಂಥವ್ರು ಕಡಿಮೆ ಇದ್ದರು. ಅಂಥ ಸಮಯದಲ್ಲಿ ಫೈನಾನ್ಸ್ಗಳು ಭಾಳ ಉತ್ತುಂಗದಲ್ಲಿದ್ದರು. ಭಾಳ ದೊಡ್ಡ ಬಡ್ಡಿ ಕಟ್ಟಿ ಸಾಲ ಪಡೆದು ವ್ಯಾಪಾರ ಮಾಡಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಅಂಥ ಸಮಯದಲ್ಲಿ ಸಮಾನ ಮನಸ್ಕರು ನಾವು ಸೇರಿಕೊಂಡು ಈ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ವಿ. 325 ಸದಸ್ಯರು, 3.25 ಲಕ್ಷ ರೂಪಾಯಿ ನಮ್ಮ ಪ್ರಾಥಮಿಕ ಹಂತದ ಬಂಡವಾಳ ನಾವು ಪ್ರಾರಂಭ ಮಾಡ್ಬೇಕಾದ್ರೆ ನಮ್ಮಲ್ಲಿ ಇದ್ದಿದ್ದು 3.25 ಲಕ್ಷ ಬಂಡವಾಳ. ಅದರಲ್ಲಿ ಸುಮಾರು ಒಂದು 2.5 ಲಕ್ಷ ರೂಪಾಯಿಯಷ್ಟು ನಮ್ಮ ಇನ್ಫ್ರಾಸ್ಟ್ರಕ್ಚರ್, ಅಂದರೆ ನಮ್ಮ ಒಂದು ಫರ್ನಿಚರು, ಕಂಪ್ಯೂಟರ್ ಸಿಸ್ಟಮು, ಸ್ಟೇಷನರಿ ಇವಕ್ಕೆ ಖರ್ಚಾಗಿ ಒಂದು 75,000 ರೂಪಾಯಿ ಉಳಿದ ಬಂಡವಾಳದ ನಾವು ಸಾಲ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಪ್ರಾರಂಭಿಕ ದಿನಗಳಲ್ಲಿ 25,000 ರೂಪಾಯಿ ಒಬ್ಬರಿಗೆ ಸಾಲ ಕೊಡ್ತಾ ಇದ್ವಿ. ಬಹುಶಃ 75,000 ಅಂತಂದರೆ ಮೂರು ಜನ ಕೊಟ್ಟರೆ ನಮ್ಮ ಖಜಾನೆ ಖಾಲಿಯಾಗಿ ಹೋಗ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಬೇರೆ ಬೇರೆ ಠೇವಣಿಗಳನ್ನು ಸಂಗ್ರಹ ಮಾಡಿ ಸದಸ್ಯರಿಗೆ ಸಾಲವನ್ನು ಕೊಡ್ತಾ, ಪ್ರಥಮ ವರ್ಷದಲ್ಲಿ ನಾವು ಜೂನಿಂದ ಮಾರ್ಚ್ಗೆ ಆ 9 ತಿಂಗಳ ಕಾಲಾವಧಿಯಲ್ಲಿ 6,000 ರೂಪಾಯಿ ಲಾಭವನ್ನು ಗಳಿಸಿದ್ವಿ. ಯಾವುದೇ ಸಹಕಾರ ಸಂಘ ಪ್ರಾರಂಭ ಆಗಿ ಒಂದು 3-4 ವರ್ಷ ಲಾಭಕ್ಕೆ ಬರೋಕ್ಕೆ ಸಾಧ್ಯವೇ ಇಲ್ಲ. ನಾವು ಅಷ್ಟು ಅಚ್ಚುಕಟ್ಟಾಗಿ ನಡೆಸಿ ಆ ಒಂದು ಪ್ರಾರಂಭಿಕ ದಿನಗಳಲ್ಲೇ ನಾವು ಲಾಭದ ಹಾದಿಯಲ್ಲಿ ನಡ್ಕೊಂಡು ಬಂದ್ವಿ. ಬಹುಶಃ ಈಗ ನಮ್ಮ 2022-23ನೇ ಸಾಲಿನ ಮಾರ್ಚ್ ಅಂತ್ಯಕ್ಕೆ ನಮ್ಮಲ್ಲಿ 325 ಇದ್ದ ಸದಸ್ಯರಿಂದ 1305ಕ್ಕೆ ಹೆಚ್ಚಿಗೆ ಆಗಿದೆ. ಸುದೀರ್ಘ ಸುಮಾರು ಒಂದು 20 ವರ್ಷ ಕಳೀತೀಗ. ಈ 20 ವರ್ಷದಲ್ಲಿ ನಮ್ಮ ಮೆಂಬರ್ಶಿಪ್ಪು ಸದಸ್ಯರ ಏರಿಕೆ ಬರೀ 1,000 ಮಾತ್ರ, 975ಅಷ್ಟು ಕಾಣ್ತಾ ಇದೆ. ಯಾಕೆ ಅಂತಂದರೆ ನಾವು ಭಾಳ ಸ್ಟ್ರಿಕ್ಟಾಗಿ ಯಾರು ವ್ಯಾಪಾರಸ್ಥರಿದ್ರೋ ಅವ್ರಿಗೆ ಮಾತ್ರ ನಾವು ಸದಸ್ಯರನ್ನ ಕೊಡ್ತಾ ಇರೋದ್ರಿಂದ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ನಿರ್ದೇಶಕರಾದ ಎಂಎಂ ಶಾಹಿರ್, NE Shivaprakash, MV Narayan, VC Amrit, L Naveen, KP Sharath, Kavitha, Krithika Ponnappa, Keerthi Lakshmi, RK Nagendra Babu, CO BD Sreejesh ಮತ್ತು ವ್ಯವಸ್ಥಾಪಕ ರಾಜು ಹಾಜರಿದ್ದರು.